ಸ್ನೇಹಿತರೆ, ಬನ್ನಿ ನಮ್ಮ ಸುತ್ತೂರು ಜಾತ್ರೆಯ ಚೆಂದ ನೋಡೋಣ. ಎಷ್ಟು ಚೆಂದ ಗೊತ್ತಾ ನಮ್ಮ ಸುತ್ತೂರು ಜಾತ್ರೆ. ಬನ್ನಿ ಹೋಗೋಣ. ನೋಡಿ, ನಾವು ಫಸ್ಟು ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲಿ ನೋಡೋ ಹೂವು, ಎಲ್ಲಿ ನೋಡೋ ಶಿವಲಿಂಗ, ತುಂಬ ಚೆನ್ನಾಗಿ ಮಾಡಿದರು. ಇದನ್ನು ನಾವು ಹೊಸ ಮಠ ಅಂತಲೂ ಕರಿತೀವಿ. ಹಳೆ ಮಠ ಇದೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಳೆ ಮಠದಲ್ಲಿ ಮಹದೇಶ್ವರರು ರಾಗಿ ಬೀಸ್ತಿದ್ರಲ್ಲ, ಆ ರಾಗಿ ಕಲ್ಲು ಕೂಡ ಇದೆ. ನೋಡಿ, ನಾನು ಹೇಳ್ದೆ ಅಲ್ಲ, ಎಲ್ಲಿ ನೋಡು ಶಿವಲಿಂಗ. ಮತ್ತು ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಹಳೆ ಮಠಕ್ಕೆ ಹೋಗೋಕ್ಕಾಗಲಿಲ್ಲ. ಅದು ಈ ಮಠದಿಂದ, ಹೊಸ ಮಠದಿಂದ ಹಳೆ ಮಠ ಸ್ವಲ್ಪ ದೂರ, ನಡೆಯೋಕ್ಕಾಗಲಿಲ್ಲ ಅಲ್ಲಿ ತನಕ. ಅದಕ್ಕೆ ಹೊಸ ಮಠದ್ದೇನೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲಿ ನೋಡು ನಮ್ಮ ಶಿವಪ್ಪನೇ ಕಾಣಿಸ್ತಾನೆ, ಯಾವ ಕಡೆ ನೋಡು ಶಿವಪ್ಪನೇ. ನೋಡಿ, ಇಲ್ಲಿ ಗರ್ಭಗುಡಿ ಇದೆ, ಬಸವೇಶ್ವರಂದು ಗರ್ಭಗುಡಿ. ನನಗೆ ಸರಿಯಾಗಿ ಗೊತ್ತಿಲ್ಲ, ಗೊತ್ತಿರೋ ಅಷ್ಟನ್ನು ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ ಆ್ಯಂಡ್ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ ಬಸಪ್ಪ. ಒಳಗಡೆ ಗರ್ಭಗುಡಿಲಿ ತುಂಬ ಚೆನ್ನಾಗಿದೆ. ಆದಷ್ಟು ಕವರ್ ಮಾಡಿದೆ ನಾನು ನಿಮಗೆ ತೋರಿಸ್ಬೇಕು ಅಂತಂತ. ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮ ನಂದಿ ದೇವಸ್ಥಾನವೂ ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ಮ ಸುತ್ತೂರು ಜಾತ್ರೆ ನೋಡಬೇಕು ಅಂತಲೇ ನಾವು ಕಾಯ್ತಾ ಇರ್ತೀವಿ. ಒಂದು ವರ್ಷಕ್ಕೊಂದು ಸರಿ 5-6 ದಿವಸ ಜಾತ್ರೆ ಇರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ. ನೋಡಿ, ನಮ್ಮ ಸ್ವಾಮೀಜಿದು ಐಡಲ್ಲು ಎಷ್ಟು ಚೆನ್ನಾಗಿದೆ ವಿಗ್ರಹ ಅಂತಂತ. ತುಂಬ ಚೆನ್ನಾಗಿ ದೇವಸ್ಥಾನ ಇದೆ. ಬಂದು ಒಂದು ಸರಿ ನಮ್ಮ ಸುತ್ತೂರು ಜಾತ್ರೆನ ನೋಡಿ. ನೋಡಿ, ನಮ್ಮ ಪೂರ್ಣ ಕುಂಭ ಕಳಶಗಳೆಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತಂತ. ಆ ಚಂದನ, ಆ ಅಂದನ ನೋಡೋಕ್ಕಾದ್ರೂ ಒಂದು ಸರಿ ಆದರೂ ನೀವು ನಮ್ಮ ಸುತ್ತೂರು ಜಾತ್ರೆಗೆ ಬರಬೇಕು. ನೋಡಿ, ನಮ್ಮ ಸ್ವಾಮೀಜಿಯ ವಿಗ್ರಹ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಯಾಕಂದರೆ ನಮ್ಮ ಥರನೇ ಭಕ್ತಾದಿಗಳಿರ್ತಾರೆ ಅಲ್ವಾ, ಅವ್ರಿಗೂ ತೊಂದರೆ ಆಗಬಾರ್ದು ಅಂತ ಬೇಗ ಬೇಗ ಕಳಿಸ್ತಾರೆ. ಹಾಗಾಗಿ ನಾನು ನನ್ನಿಂದ ಎಷ್ಟು ಸಾಧ್ಯ ಅಷ್ಟು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ಮಠ, ನಮ್ಮ ದೇವಸ್ಥಾನ, ಸುತ್ತೂರು ದೇವಸ್ಥಾನ, ಸುತ್ತೂರು ಮಠ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬೆಳ್ಳಿ ರಥ, ತುಂಬ ಚೆನ್ನಾಗಿದೆ. ಸ್ವಾಮೀಜಿಯವ್ರನ್ನ ಒಳಗಡೆ ಕೂರಿಸಿದ್ದಾರೆ. ನೋಡಿ, ಇದು ತುಂಬ ದೊಡ್ಡದಾಗಿದೆ ಮಠ. ನೀವು ಒಂದು ಸರಿ ಇಲ್ಲಿಗೆ ಭೇಟಿ ಕೊಡಿ. ಅದರಲ್ಲಂತೂ ಜಾತ್ರೆ ಟೈಮಲ್ಲಿ ಬನ್ನಿ ನೀವು. ಆ ಊಟ, ಆ ನೋಟ ಎಲ್ಲ ಸೂಪರಾಗಿರುತ್ತೆ. ಆಮೇಲೆ VIPಗಳಿಗೆ ಇಲ್ಲಿ ಸ್ಟೇಜ್ ಹಾಕಿದ್ದಾರೆ ಸ್ನೇಹಿತರೆ.
ಯಾರೇ VIP ಬಂದ್ರೂ, ನಮ್ಮ CM PM ಯಾರೇ ಬಂದ್ರೂ ನೋಡಿ ಈ ಥರ welcome ಇರುತ್ತೆ. ತುಂಬ ಚೆನ್ನಾಗಿ welcome ಮಾಡ್ತಾರೆ ನಮ್ಮ ಸ್ವಾಮೀಜಿಗಳು. ಇಲ್ಲಿ ಫಂಕ್ಷನ್ ನಡೆಯುತ್ತೆ. ನಮ್ಮ ಮಠದ ಬಗ್ಗೆ, ನಮ್ಮ ಸುತ್ತೂರು ಬಗ್ಗೆ, ನಮ್ಮ ಸ್ವಾಮೀಜಿ ಬಗ್ಗೆ, ಬೇರೆ ಬೇರೆ ವಿಷಯಗಳ ಬಗ್ಗೆ ನಮ್ಮ ಪೊಲಿಟಿಷಿಯನ್ಸ್ ಎಲ್ಲ ಬಂದು ಇಲ್ಲಿ ಫಂಕ್ಷನ್ ಮಾಡ್ತಾರೆ. ಜಾತ್ರೆ ದಿನ, ಬೇರೆ ದಿನ, ಎಲ್ಲ ದಿನವೂ ಫಂಕ್ಷನ್ ಮಾಡ್ತಾರೆ. ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೀವು ಒಂದು ಸರಿ ಬರಬೇಕು ನಮ್ಮ ಸುತ್ತೂರು ಜಾತ್ರೆ ನೋಡೋದಕ್ಕೆ. ಆ ಊಟ ನೋಡಿದ್ರೇ ನೀವು ಮತ್ತೆ ಮತ್ತೆ ಬರ್ತಾನೆ ಇರ್ತೀರ. ನೋಡಿ, ಇದು ನಿನ್ನೆ ತೇರಾಗಿತ್ತು. ನಾವು ಆ್ಯಕ್ಚುಲಿ ಲಕ್ಷ ದೀಪೋತ್ಸವ ದಿನ ಹೋಗಿದ್ವಿ. ಫಸ್ಟು ಧೂಪ ಹಾಕಿ ದೇವಸ್ಥಾನಕ್ಕೆ ಹೋಗ್ತಾರೆ ನಮ್ಮ ಕಡೆ, ಇದು ಪದ್ಧತಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನೋಡಿ ಅಂಗಡಿಗಳಂತೂ ನೀವು ಕೇಳಲೇಬೇಡಿ, ಇಲ್ಲಿ ಏನು ಸಿಗಲ್ಲ ಅಂತ ಕೇಳಿ, ಪ್ರತಿಯೊಂದು ಸಿಗುತ್ತೆ. ನಾನು ಎಷ್ಟು ಅಂಗಡಿ ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಅಂಗಡಿಗಳನ್ನ ನಾನು ಕವರ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಅಂಗಡಿಗಳ ನೋಟ, ನಮ್ಮ ಸುತ್ತೂರು ಜಾತ್ರೆ ನೋಟ, ಮತ್ತು ನಮ್ಮ ಸುತ್ತೂರು ಜಾತ್ರೆಯ ಊಟ ಎಷ್ಟು ಅದ್ಭುತವಾಗಿರುತ್ತೆ ಅಂತಂದರೆ, ನಮ್ಮ ಜನ ಅಂದರೆ ನಾವು ಪರ್ಸೆ ಅಂತ ಹೇಳ್ತೀವಿ. ನಮ್ಮ ಪರ್ಸೆ ಜನಗಳು ಇಲ್ಲಿಗೆ ಒಂದು ವಾರ ಅಂತಲೇ ಬಂದ್ಬಿಡ್ತಾರೆ. ಅವರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನಮ್ಮ ಅಕ್ಕನ ಮಗಳು ಹೋಗ್ತಾ ಇದ್ಲು, ಅದಕ್ಕೆ ಒಂದು ಸಣ್ಣದಾಗಿ ಲೈಟಾಗಿ ಮ್ಯೂಸಿಕ್ ಕೊಟ್ಟೆ. ಅವಳಿಗೆ ಗೊತ್ತಿಲ್ಲ ನಾನು ಕವರ್ ಮಾಡಿರೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಐಡಲ್ಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಏನು ಮಾರಲ್ಲ ಇಲ್ಲಿ, ಏನು ಸಿಗಲ್ಲ ಅಂತ ಹೇಳಿ. ನಿಮಗೆ ಕಾಯಿ ತುರೆ ಮಣೆಯಿಂದ ಹಿಡಿದು ನೋಡಿ ಈ ಥರ ಐಡಲ್ವರೆಗೂ, ವಿಗ್ರಹಗಳ ತನಕನೂ ಎಲ್ಲ ಸಿಗುತ್ತೆ. ನಮ್ಮ ಅಕ್ಕ ಒಂದು ವಿಗ್ರಹ ತಗೊಂಡ್ಲು, ರಾಧಾಕೃಷ್ಣನ ವಿಗ್ರಹ ತುಂಬ ಚೆನ್ನಾಗಿದೆ. ಅದಕ್ಕೆ ಲೈಟಾಗಿ ಒಂದು ಮ್ಯೂಸಿಕ್ ಕೊಟ್ಟೆ. ನೋಡಿ 300 ರುಪೀಸ್, 300 ರೂಪಾಯಿ. ತುಂಬ ಚೆನ್ನಾಗಿದೆ ವಿಗ್ರಹ. ಅದಕ್ಕೆ ತಗೋ ಅಂತ ಹೇಳಿದೆ ನಾನು, ತಗೊಂಡ್ಲು ಅವಳು. ನಾನು ತಗೋಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ಅವಳು ಹೊಸ ಮನೆ ಮಾಡಿದ್ದಾಳೆ, ಅದಕ್ಕೆ ತಗೊಂಡ್ಲು. ತುಂಬ ಚೆನ್ನಾಗಿದೆ ವಿಗ್ರಹಗಳು. ನೋಡಿ ನಮ್ಮ ಸುತ್ತೂರು ಜಾತ್ರೆಯ ಅಂಗಡಿ ಬೀದಿ, ಏನು ಸಿಗಲ್ಲ ನಿಮ್ಗೆ, ಏನು ಬೇಕು. ಸೇರು ಪಾವು ಚಟಾಕು, ಸ್ಯಾಮ್ಗೆ ಮಾಡ್ತೀವಿ ನಾವು ನಮ್ಮ ಕಡೆ. ಆ ಒರಳು, ಮತ್ತು ನಾವು ಅಳಿಗುಳಿ ಮನೆ ಅಂತ ಆಡ್ತೀವಿ ಅದು, ಮತ್ತು ದೋಸೆ ಕಲ್ಲು, ಹಳೆ ಕಾಲದ್ದು ಬಾಣಲೆಗಳು, ಈ ಪ್ರತಿ ಒಂದು ಸಿಗುತ್ತೆ. ನೀವು ಬರಬೇಕು ಇಲ್ಲಿ. ನೋಡಿ, ನಾವು ಎಲ್ಲೋದ್ರೂ ನೋಡಿ ಈ ಥರದಕ್ಕೆ ಹೋಗ್ತೀವಿ, ಇಯರಿಂಗ್ಸ್ಗಳಿಗೆ ನೋಡಿ, ಈ ಥರ ಆಟ ಸಾಮಾನು ಅಂಗಡಿಗಳಿಗೆ. ಎಲ್ಲೋದ್ರೂ ಬ್ಯಾಂಗಲ್ಸ್ ಅಂತೆ, ಇಯರಿಂಗ್ಸ್ ಅಂತೆ, ಕ್ಲಿಪ್ಸ್ ಅಂತೆ ಅಂದ್ಕೊಂಡು ಏನು ಸಿಗಲ್ಲ ಹೇಳಿ. ಇದು ಆ್ಯಕ್ಚುಲಿ ವಸ್ತು ಪ್ರದರ್ಶನದ ಒಳಗಡೆ. ನಾನು ಎಂಟ್ರೆನ್ಸ್ ತೆಗಿಯೋಕ್ಕಾಗಲಿಲ್ಲ, ಅಲ್ಲಿ ಜನ ತಳ್ತಾ ಇರ್ತಾರೆ. ವಸ್ತು ಪ್ರದರ್ಶನದ ಒಳಗಡೆ ಇದು ತುಂಬ ಚೆನ್ನಾಗಿದೆ. ಇಲ್ಲೂ ಮಳಿಗೆಗಳಿದ್ದಾವೆ. ಇಲ್ಲಿ ನಿಮಗೆ ಪ್ರತಿಯೊಂದು ಸಿಗುತ್ತೆ. ಇಲ್ಲಿ ಗುಲ್ಕನ್ನು ಮಾರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಐಟಮ್ಗಳನ್ನೆಲ್ಲ ಮಾರ್ತಾರೆ. ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ. ಬಂದು ನಿಧಾನಕ್ಕೆ ಮಿನಿಮಮ್ ನೀವು ಬೆಳಿಗ್ಗೆ ಒಂದು 10 ಗಂಟೆ ಹಂಗೆ ಸುತ್ತೂರು ರೀಚ್ ಆಗಿಬಿಟ್ರೆ ಒಂದು 3 ಗಂಟೆ ತನಕ ಚೆನ್ನಾಗಿ ಎಲ್ಲನೂ ನೋಡಿಕೊಂಡು, ಎಲ್ಲನೂ ಕವರ್ ಮಾಡಿಕೊಂಡು, ಊಟ ಮಾಡಿಕೊಂಡು, ನೀವು ಊಟಕ್ಕೆ ಎಷ್ಟೊತ್ತಿಗೆ ಬೇಕಾದರೂ ಹೋಗಿ. ನಮ್ಮ ಅಪ್ಪು ಸರ್ ನೋಡಿ ಎಷ್ಟು. ಇದು ಕೃಷಿ ಮೇಳ. ಕೃಷಿ ಮೇಳದಲ್ಲಂತೂ ನೀವು ನೋಡ್ಬೇಕು ನೀವು, ಏನು ಐಟಮ್ ಬೆಳೆದಿಲ್ಲ ಅಂತ. ಇದೆಲ್ಲ ಐಟಮ್ ಇದೆಯಾ ಅಂದರೆ ತರಕಾರಿಗಳು ಇವೆಲ್ಲ ಇದೆಯಾ ಅಂತಂತ ನಾವೇ ಆಶ್ಚರ್ಯ ಪಡ್ಬೇಕು, ಹಂಗಿದೆ ನೋಡಿ. ನಮ್ಮ ಗಣೇಶ ಎಷ್ಟು ಚೆನ್ನಾಗಿ ಮಾಡಿಸಿ ನಿಲ್ಲಿಸಿದ್ದಾರೆ. ನಮ್ಮ ಕರ್ನಾಟಕನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಮ್ಮ ಶಿವರಾತ್ರೇಶ್ವರ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನ ಅವರು. ನಂಗೆ ಅದು ಹೇಳಕ್ಕೆ ಬರಲಿಲ್ಲ, ಸಾರಿ. ನೋಡಿ, ಇಲ್ಲಿ ನಮ್ಮ ಹಸು ಕರು ಕಾಮಧೇನು ತುಂಬ ಚೆನ್ನಾಗಿ ಮಾಡಿದ್ದಾರೆ ವೀಕ್ಷಕರೇ. ನೀವು ಬರಬೇಕು, ನೀವು ಬಂದು ಒಂದ್ಸರಿ ಇದನ್ನೆಲ್ಲ ನೋಡಬೇಕು ಅನ್ನೋದೇ ನನ್ನ ಆಸೆ. ಇಲ್ಲ, ನಮ್ಮ ಮೈಸೂರಲ್ಲಿ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದರೆ ನಿಮ್ಗೆ ಎಲ್ಲಿ ಬೇಕಾದರೂ ನಿಮಗೆ ಸುತ್ತೂರು ಜಾತ್ರೆ ವಿಶೇಷ ಬಸ್ ಸಿಗುತ್ತೆ. ಇಲ್ಲಿ ನೋಡಿ ನಮ್ಮ ಒಳಗಡೆ ಕೃಷಿನ ಯಾವ್ಯಾವ ಥರ ಮಾಡಿದ್ದಾರೆ ಅಂತ. ನಮಗೆ ಗೊತ್ತಿರಲ್ಲ ತರಕಾರಿ ಹೆಸರುಗಳು. ನಮಗೆ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಕ್ಯಾಪ್ಸಿಕಮ್ ಇಂಥವು ಬಿಟ್ಟರೆ ಇನ್ನೇನು ಗೊತ್ತಿರಲ್ಲ. ಇವ್ರು ಬೆಳೀತಾರೆ ತರಕಾರಿಗಳ ಹೆಸರುಗಳು. ಆ ತರಕಾರಿಗಳು ಏನು ಚೆನ್ನಾಗಿ ಬೆಳೀತಾರೆ ಗೊತ್ತಾ ವೀಕ್ಷಕರೇ, ತುಂಬ ಚೆನ್ನಾಗಿ ಬೆಳೆದಿರ್ತಾರೆ. ಪ್ರತಿಯೊಂದು ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಇಲ್ಲಂತೂ ಹೂವಿನ ಗಿಡಗಳು, ಸೂರ್ಯಕಾಂತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಯಾವ ಹೂವು ಇಲ್ಲ, ಎಲ್ಲ ಥರದ ಹೂವೂ ಬೆಳೀತಾರೆ. ಈ ಅಂದ ಚಂದನ ಕಣ್ತುಂಬ್ಕೊಳ್ಳೋಕ್ಕೋಸ್ಕರನೂ ನಾವು ಸುತ್ತೂರು ಜಾತ್ರೆ ಮಿಸ್ ಮಾಡಲ್ಲ. ಇದಕ್ಕೆ ಅಂದ ಚಂದಕ್ಕೊಂದು, ಊಟಕ್ಕೊಂದು, ಊಟ ಅಂತೂ ಅದ್ಭುತ. ಆಮೇಲೆ ಆ ಊಟ ಅಡುಗೆ ಮಾಡೋರು, ಬಡಿಸೋರ್ಗಂತೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾವು. ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅಷ್ಟು ಜನ ಬಂದ್ರೂ ಬಡಿಸ್ತಾರೆ. ನೈಟೆಲ್ಲ ಇರುತ್ತೆ. ಬೆಳಿಗ್ಗೆ ಶುರುವಾದರೆ ನೈಟು ಒಂದು 10 ಓ ಕ್ಲಾಕ್ ತನಕನೂ, 10 ಗಂಟೆ ತನಕನೂ ಇರುತ್ತೆ ಊಟ. ಅಷ್ಟು ಚೆನ್ನಾಗಿ ಅಡುಗೆ ಮಾಡಿರ್ತಾರೆ, ಹಸ್ಕೊಂಡು ಹೋಗಂಗೇ ಇಲ್ಲ. ಇಲ್ಲಿ ನೋಡಿ ನಮ್ಮ ಎತ್ತುಗಳನ್ನ ಮಾಡಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು. ಫ್ಲವರ್ಸು ಹೂಗಳು, ತರಕಾರಿಗಳು, ಸೊಪ್ಪುಗಳು ಪ್ರತಿಯೊಂದು. ನಮ್ಮ ಸೂರ್ಯಕಾಂತಿ ನೋಡಿ ಎಷ್ಟು ಚೆನ್ನಾಗಿ ನಾವು ಬೆಳಿತೀವಿ ಅಂದರೆ ಇಷ್ಟು ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪ್ರತಿಯೊಂದೂ. ನಾನು ತುಂಬ ತುಂಬ ಬೇಗ ಮಾಡ್ಕೊಂಡು ಹೋದೆ, ಯಾಕಂದರೆ ತಳ್ತಾಯಿದ್ರು ಅಲ್ಲಿ, ನನಗೆ ರಶ್ ಇತ್ತು, ತುಂಬ ರಶ್ ಇತ್ತು. ನನ್ನ ಕೈಯಲ್ಲಿ ಎಷ್ಟು ಕವರ್ ಮಾಡೋಕ್ಕಾಗತ್ತೆ ಅಷ್ಟು ಕವರ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡೋಣ. ಮುಂದಿನ ವರ್ಷ ನಮ್ಮ ಸುತ್ತೂರು ಜಾತ್ರೆ ಅಂದರೆ 2026 ಸುತ್ತೂರು ಜಾತ್ರೆಗೆ ನೀವು ಬರಬೇಕು. ನೋಡಿ, ಸೋರೆಕಾಯಿ, ಹೀರೆಕಾಯಿ, ಹಾಗಲಕಾಯಿ, ಮತ್ತು ಪಡವಲಕಾಯಿ ಎಲ್ಲನೂ ಬೆಳೆದಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಅನ್ಕೋಬೋದು ಇಷ್ಟೆಲ್ಲ ಮಾಡ್ತಾರೆ ಅಂತ. ನೋಡಿ, ಯಾವಾಗಲೇ ಎತ್ಗಳು ತೋರ್ಸದ್ನಲ್ವ, ಅದು ಹಿಂದ್ಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಎತ್ತಿನ ಬಂಡಿ ನೋಡಿದ್ರೆ ನೀವು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅಷ್ಟೇ ಒಂದು ಸರ್ಕಲ್ಲು. ಈ ಸರ್ಕಲಲ್ಲಿ ಫ್ಲವರೆಲ್ಲ ಮಾಡಿ ಒಂದು ಸೆಲ್ಫಿ ಇದು ಮಾಡಿದ್ದಾರೆ. ಇದೆಲ್ಲ ಸಿರಿಧಾನ್ಯಗಳು ಸ್ನೇಹಿತರೆ. ಸಿರಿಧಾನ್ಯಗಳು ಪ್ರತಿಯೊಂದು ಬೆಳೀತಾರೆ, ನಮಗೆ ಗೊತ್ತಿರಲ್ಲ. ಇದು ತೋಟದ ಮನೆ ಮಾಡಿಕೊಂಡ್ರೆ ಎಷ್ಟು ತಂಪಾಗಿರುತ್ತೆ ಅನ್ನೋದೊಂದು ಕಾನ್ಸೆಪ್ಟು. ಎಷ್ಟು ಚೆನ್ನಾಗಿ ಮಾಡಿದರು ಗೊತ್ತಾ ಅದನ್ನು. ಇಲ್ಲೂ ಅಷ್ಟೇ, ನಿಧಾನವಾಗಿ ನೋಡೋಕೆ ಬಿಡಲ್ಲ, ತಳ್ಳಿಬಿಡ್ತಾರೆ. ಬನ್ನಿ ಇಲ್ಲಿ ನಮ್ಮ ಹಸುಗಳಿದ್ದಾವೆ, ಇಲ್ಲಿ ದೇಸಿ ತಳಿಗಳು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ತುಂಬ ಚೆನ್ನಾಗಿದೆ. ನನಗೆ ಹತ್ರಕ್ಕೆ ಹೋಗೋಕ್ಕೇ ಭಯ ಆಗ್ತಾಯಿತ್ತು. ಹಾಗಾಗಿ ನನ್ನಿಂದ ಎಷ್ಟು ದೂರದಿಂದ ಕವರ್ ಮಾಡೋಕ್ಕಾಗುತ್ತೆ ಕವರ್ ಮಾಡಿದೆ. ತುಂಬ ಚೆನ್ನಾಗಿತ್ತು. ಅದರ ನೇಮ್ ನನಗೆ ಗೊತ್ತಿಲ್ಲ, ಹೆಸರುಗಳು ಅಲ್ಲಿ ಯಾವ್ಯಾವುದೋ ಹಾಕಿದ್ರು. ಬಟ್ ನೋಡಿ, ಇವನ್ನೆಲ್ಲ ನೋಡೋಕ್ಕೆ ಒಂದು ಚೆಂದ. ನೀವು ಬನ್ನಿ, ಮುಂದಿನ ವರ್ಷ ಬಂದು ನಮ್ಮ ಸುತ್ತೂರು ಜಾತ್ರೆ ಚೆಂದ ನೋಡಿ, ಊಟ ರುಚಿ ನೋಡಿ, ಮತ್ತೆ ನೀವು ಬರದೇ ಇರಲ್ಲ, ಮತ್ತೆ ಮತ್ತೆ ಬರ್ತಾನೇ ಇರ್ತೀರ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಎತ್ತುಗಳು. ಮತ್ತು ಅಲ್ಲಿ ಕುರಿಗಳನ್ನೆಲ್ಲ ಸಾಕ್ತಾರೆ ನೋಡಿ. ಊಟದ ಕಾನ್ಸೆಪ್ಟಿಗೆ ಬಂದೆ. ಇಲ್ಲಿ ನೋಡಿ, ಇಲ್ಲಿ ಇದು ಊಟದ್ದು ಹಾಲು ಎಷ್ಟು ದೊಡ್ಡದಿದೆ ಗೊತ್ತಾ? ಇದು ನೋಡಿ, ಇದು ಏನು ಗೊತ್ತಾ, ಹೆಂಗಸರಿಗೆ ಬೇರೆ, ಗಂಡಸರಿಗೆ ಬೇರೆ, ಇಲ್ಲಿ ಲೇಡೀಸ್ ಬೇರೆ, ಜೆಂಟ್ಸ್ ಬೇರೆ. ನೀವು ಎಷ್ಟೇ ಜನ ಬನ್ನಿ, ನೀವು ಎಷ್ಟೇ ತಿನ್ನಿ, 5-6 ದಿನವೂ ಹಂಗೆ ಮಾಡ್ತಾರೆ ನೋಡಿ. ಇಲ್ಲಿ ಬೂಂದಿ, ಪಾಯಸ, ಹುಳಿ ಫಸ್ಟು ಹಾಕಿಸ್ಕೊಂಡು ತಿಂತಾ ಇರೋದೆ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ಅನ್ನ ಸಾಂಬಾರು ಮತ್ತು ಅನ್ನ ಮಜ್ಜಿಗೆ, ಉಪ್ಪಿನಕಾಯಿ ಪ್ರತಿಯೊಂದು ಇರುತ್ತೆ. ಆಮೇಲೆ ಕುಡಿಯೋಕ್ಕೆ ನೀರು. ನೋಡಿ, ಈ ಸರಿ ತಟ್ಟೆಗಳು, ಸ್ಟೀಲ್ ತಟ್ಟೆಗಳು ಕೊಟ್ಟಿದ್ದರು ಊಟಕ್ಕೆ. ಅದನ್ನು ತೊಳೆದು ಇಟ್ಟರೆ ಅವರು ಇನ್ನೊಂದು ಸರಿ ವಾಶ್ ಮಾಡಿ ನಮ್ಗೆ ಕೊಡ್ತಾರೆ. ನೋಡಿ, ಇಲ್ಲಿ ಬಡಿಸ್ತಾ ಇದ್ದಾರೆ ನೋಡಿ, ಅಷ್ಟೇ ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ ನಮ್ಮ ಸ್ಟೂಡೆಂಟ್ಗಳು, NCC ಸ್ಟೂಡೆಂಟ್ಗಳು. ಸ್ನೇಹಿತರೆ, ನಿಮ್ಗೆ ಇದು ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವರ್ಷ ಜಾತ್ರೆಗೆ ಬನ್ನಿ, ಆಯಿತಾ? ಮಿಸ್ ಮಾಡಬೇಡಿ.